Hello everyone, welcome back to my channel. ನಾನು ಐಶ್ವರ್ಯ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ವೀಕೆಂಡ್ ಆಗಿದ್ದರಿಂದ ನಾನು ಹಾಗೆ ನನ್ನ ಹಸ್ಬೆಂಡ್ ತಿಂಡಿನ ಹೊರಗಡೆ ತಿನ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ರೆಸ್ಟೋರೆಂಟ್ಗೆ ಬಂದಿದ್ವಿ. ಸೊ ನಾನು ಇಲ್ಲಿ ಇಡ್ಲಿ ವಡ ಡಿಪ್ ತೊಗೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೆ. ಎರಡು ಮೂರು ದಿನದಿಂದ ರವೆ ಇಡ್ಲಿ ತಿನ್ನಬೇಕು ಅಂತ ತುಂಬಾ ಕ್ರೇವಿಂಗ್ ಆಗ್ತಾಯಿತ್ತು. ಬಟ್ ಅದೇನೋ ಗೊತ್ತಿಲ್ಲ, ಹೋಟೆಲ್ಗೆ ಹೋದ ತಕ್ಷಣವೇ ಪ್ಲ್ಯಾನ್ ಚೇಂಜ್ ಆಗಿ ಇಡ್ಲಿ ತೊಗೊಂಡಿದ್ದಾಯಿತು. ತುಂಬ ಟೇಸ್ಟ್ ಚೆನ್ನಾಗಿತ್ತು.
ಸೊ ಗೈಸ್, ಇವಾಗ ಚೆನ್ನಾಗಿ ತಿಂಡಿ ತಿನ್ಕೊಂಡು ಮನೆಗೆ ಬಂದ್ವಿ. ಬಟ್ ಮನೆ ಲಾಕ್ ಆಗಿದೆ, ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ದಾರೆ. ಸೊ ತುಂಬ ಹೊತ್ತಾಯಿತು ಬಂದು, ಈಗ ವೆಯ್ಟ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಕೀ ತರಕ್ಕೆ ಅಂತ ಹೋಗಿದ್ದಾರೆ. ಸೊ ವೆಯ್ಟಿಂಗ್, ಸ್ಟೇರ್ಸ್ ಹತ್ರ ಕೂತ್ಕೊಂಡಿದ್ದೀನಿ.
ಹ್ಞೂ
ಏನು ಮಾಡ್ತಿದ್ದೀಯ ಸತಿ?
ಪಾಪು ಬಟ್ಟೆ ನೋಡ್ತಾ ಇದ್ದೀನಿ.
ಸೊ ಪಾಪುಗೆ ಅಂತ ಒಂದಷ್ಟು ಬಟ್ಟೆ ತರಿಸಿದ್ವಿ, ಇನ್ನೇನು ಹಾಸ್ಪಿಟ್ಲ್ ಬ್ಯಾಗ್ ರೆಡಿ ಮಾಡಬೇಕು ಅಂತ. ಸೊ ಹಾಗಾಗಿ ಇಲ್ಲೆಲ್ಲ ಕ್ವಾಲಿಟಿ ಚೆಕ್ ನಡೀತಾ ಇದೆ. ಕ್ವಾಲಿಟಿ ಚೆಕ್ ಸತಿ.
ಹ್ಞೂ.
ಇದೆಲ್ಲ ಕಾಂಬೋ ಆಫರಲ್ಲಿ ತರಿಸಿದ್ವಿ. ಸೊ ಲಂಗೋಟ್, ಹಾಗೆ ಒಂದಷ್ಟು ಜಬ್ಲಾಸ್ ಇದೆ. ಸೊ ಏನಿದು? ಓ, ಇದು ಸ್ವ್ಯಾಡಲ್ ಕ್ಲಾತ್, ಸ್ವ್ಯಾಡಲ್ ಕ್ಲಾತ್ ಮಗುದು. ಮಟೀರಿಯಲ್ ತುಂಬ ಚೆನ್ನಾಗಿದೆ, ಇದು ಸಾಫ್ಟಾಗಿದೆ. ಮಸ್ಲಿನ್ ಕ್ಲಾತ್ ಅಂತಲೂ ಕರೀತಾರಲ್ಲ ಅದು.
ಆ್ಯಕ್ಚುಲಿ ನಾನು ಈ ಪ್ರಾಡಕ್ಟ್ಸ್ನೆಲ್ಲ ತರಿಸಿದಾಗ ನನ್ನ ಹಸ್ಬೆಂಡ್ ಇರಲಿಲ್ಲ. ಸೊ ಹಾಗಾಗಿ ಅವ್ರು ಬಂದಾಗ ಇದನ್ನೆಲ್ಲ ನೋಡ್ತಾಯಿದ್ರು, ಹೇಗಿದೆ ಕ್ವಾಲಿಟಿ ಎಲ್ಲ ಹೇಗಿದೆ ಬಟ್ಟೆದು ಅಂತಂದ್ಬಿಟ್ಟೆಲ್ಲ. ಆ್ಯಂಡ್ ಅವರಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಬಟ್ಟೆಗಳು ಅಂತ.
ಆ್ಯಂಡ್ ಈ ಬಟ್ಟೆಗಳು ಯಾವುದನ್ನು ಕೂಡ ನಾನಿನ್ನೂ ವಾಶ್ ಮಾಡಿಲ್ಲ, ಟ್ವೈಸ್ ವಾಶ್ ಮಾಡಬೇಕು. ಸೊ ಇನ್ನು ಫಸ್ಟ್ ಟೈಮ್ ಕೂಡ ವಾಶ್ ಮಾಡಿಲ್ಲ, ವಾಶ್ ಮಾಡಿ ಅದನ್ನು ಕೂಡ ಡ್ರೈ ಮಾಡಬೇಕು. ಆ್ಯಂಡ್ ಇನ್ನು ಸಾಯಂಕಾಲ ಮನೆ ಹತ್ರನೇ ಒಂದು ವಿಶಾಲ್ ಮಾರ್ಟ್ ಇದೆ. ಸೊ ಇಲ್ಲಿಗೆ ಬಂದಿದ್ವಿ because next day ನನ್ನ ಹಸ್ಬೆಂಡ್ ಬರ್ಡೇ ಇತ್ತು. ಸೊ ಹಾಗಾಗಿ ಅವರಿಗೆ ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡೋಣ ಅಂತಂದ್ಬಿಟ್ಟು ವಿಶಾಲ್ ಮಾರ್ಟಿಗೆ ಬಂದಿದ್ವಿ. ಸೊ ಒಂದಷ್ಟು ಬಟ್ಟೆಗಳನ್ನ ಪರ್ಚೇಸ್ ಮಾಡಬೇಕಿತ್ತು.
ಓಕೆ, ಡಲ್ ಆಯಿತು.
ಅಲ್ಲ, ಟ್ರಯಲ್ ನೋಡೋಣ.
ಬೇರೆ ಕಲರ್ ಟ್ರಯಲ್ ನೋಡು.
ಇದೇ ನೋಡೋಣ, ಟ್ರಯಲ್ ನೋಡೋಣ.
ಅದು ಒನ್ ಡ್ರೆಸ್ ಅಂತ ಇದೆಯಲ್ಲ ಅಲ್ಲಿ. ಹ್ಞೂ, ಒನ್ ಡ್ರೆಸ್ ಬೇಡವಾ?
ಅಷ್ಟು ಒಂದು ತಗೋದ್ರೆ ಹೆಂಗೆ?
ನೋಡು ಫಸ್ಟು. ಬೇರೆ ಪ್ಯಾಟರ್ನ್ಸ್ ಯಾವುದೂ ಇಲ್ವಾ ಅದರಲ್ಲಿ? ಅದು ಅದ್ರಲ್ಲಿ ನೋಡ್ತೀಯ ಅಲ್ಲಿ ಕೆಳಗೆ.
ತಡಿ, ಫಸ್ಟ್ ಸೈಜ್ ನೋಡ್ತೀನಿ, ಎಲ್ಲ ಆಗುತ್ತೆ ನೋಡ್ಕೊಂಬತ್ತೀನಿ.
ಹ್ಞೂ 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 ಚೆನ್ನಾಗಿದೆ. ಚಿಕ್ಕದಾಯ್ತಾ? ಹೇ, ಯಾವ ಸೈಜ್ ಅದು? ಚೆನ್ನಾಗಿ ಕಾಣುತ್ತಾ ಹೋದ್ರೆ? ಹಾಗೇನು ಅನಿಸಲ್ಲ, ಬಟ್ ನಿನಗೆ ಕಂಫರ್ಟಬಲ್ ಇಲ್ಲ ಅಂದರೆ ನೆಕ್ಸ್ಟ್ ಸೈಜ್ಗೆ ಹೋಗು.
ಸೊ ಕಲೆಕ್ಷನ್ಸ್ ಕೂಡ ಚೆನ್ನಾಗಿತ್ತು ಈ ಸರಿ ವಿಶಾಲ್ ಮಾರ್ಟಲ್ಲಿ. ಸೊ ಹಾಗಾಗಿ ಒಂದಷ್ಟು ಬಟ್ಟೆಗಳನ್ನ ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ಮನೆಗೆ ಹೊರಟಿದ್ದಾಯಿತು. ಆ್ಯಕ್ಚುಲಿ ನಾನು ಕೂಡ ಒಂದಷ್ಟು ಸ್ವೆಟರ್ಸ್ನೆಲ್ಲ ಪರ್ಚೇಸ್ ಮಾಡಬೇಕಿತ್ತು, ಬಟ್ ಟೈಮ್ ಇರಲಿಲ್ಲ. ಇನ್ನೇನು ಕ್ಲೋಸಿಂಗ್ ಟೈಮ್ ಆಗಿದ್ದರಿಂದ ಮತ್ತೆ ಹರಿಬರಿಯಲ್ಲಿ ಪರ್ಚೇಸ್ ಮಾಡೋದು ಬೇಡ, ಕ್ವಾಲಿಟಿ ಎಲ್ಲ ಹೇಗಿರುತ್ತೋ ಏನೋ ಅಂತ ಅಂದ್ಬಿಟ್ಟು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಪರ್ಚೇಸ್ ಮಾಡೋಣ ಅಂತ ಸದ್ಯಕ್ಕೆ ಇವರೊಬ್ರಿಗೆ ಬಟ್ಟೆ ತೊಗೊಂಡ್ಬಿಟ್ಟು ಅಲ್ಲಿಂದ ಹೊರಟಿದ್ದಾಯಿತು. ಇನ್ನು ಮನೆಗೆ ರಿಟರ್ನ್ ಆಗುವಾಗ ದಾರಿಲಿ ಇದೊಂದು ದಾವಣಗೆರೆ ಮಿರ್ಚಿ ಮಂಡಕ್ಕಿ ಅಂತ ಒಂದು ಅಂಗಡಿ ನೋಡಿದ್ವಿ. ಸೊ ಹಾಗಾಗಿ ಗಿರ್ಮಿಟ್ ತಿನ್ನೋಣ ಅಂತ ನಿಲ್ಲಿಸಿದ್ವಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಗಿರ್ಮಿಟ್ ಅಂತಂದರೆ. ಬಟ್ ಏನಂತಂದರೆ ಉತ್ತರ ಕರ್ನಾಟಕ ಸೈಡ್ ಇರೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಗಿರ್ಮಿಟ್ ಜೊತೆ ಯೂಶ್ವಲಿ ಒಂದು ಮಣ್ ಮೆಣಸಿನ್ಕಾಯಿ ಕೊಡ್ತಾರೆ. ಸೊ ಅದಲ್ಲಿ ಮಿಸ್ಸಿಂಗ್ ಇತ್ತಷ್ಟೇ, ಬಟ್ ಟೇಸ್ಟ್ ಪರವಾಗಿರಲಿಲ್ಲ.
Hi guys, welcome back. So ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಟೈಮ್ ಬಂದು ನೈನ್ ಫೋರ್ಟಿ ಫೈವ್ ಆಗಿದೆ. ಆ್ಯಂಡ್ ಸ್ನಾನ ಮಾಡ್ಕೊಂಡು ಆಲ್ರೆಡಿ ರೆಡಿ ಆಗಿದ್ದೀವಿ. ಯಾಕೆ ಅಂತಂದರೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಬರ್ಡೇ ಇವತ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಎಲ್ಲ ಮಾಡ್ಕೊಂಡು ಬಂದು ಆಮೇಲೆ ಅಮ್ಮ ಏನು ತಿಂಡಿ ಮಾಡಿದ್ದಾರೆ ಅಂತ ನೋಡಬೇಕು. ಸೊ ಒಂದಷ್ಟು ಪ್ಲ್ಯಾನ್ಸ್ ಇದೆ ಇವತ್ತಿಗೆ, ನೋಡೋಣ ಹೆಂಗೆ ಹೆಂಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ದೇವಸ್ಥಾನ ಏನು ತುಂಬ ದೂರ ಇಲ್ಲ, ಸೊ ಹತ್ರನೇ ಇರೋದ್ರಿಂದ ಬೇಗ ಹೋಗಿ ಬೇಗ ಬಂದ್ಬಿಡ್ಬೋದು. ಸೊ ನೋಡೋಣ ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ.
ಆ್ಯಂಡ್ ಇವತ್ತಿನ ತಿಂಡಿ ಸ್ಪೆಷಲ್ ಅಕ್ಕಿ ಇಡ್ಲಿ, ಚಟ್ನಿ ಹಾಗೆ ಹೋಟೆಲ್ ಸ್ಟೈಲ್ ರಸಂ ಮಾಡಿದರು, ತುಂಬ ಚೆನ್ನಾಗಿತ್ತು.
ಸೊ ದೇವಸ್ಥಾನದಿಂದ ಬಂದಿದ್ದಾಯಿತು. ದೇವಸ್ಥಾನದಿಂದ ಬರೋತ್ತಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿದ್ಬಿಟ್ಟಿತ್ತು. ಸೊ ಹಾಗಾಗಿ ಬರೋತ್ತಿಗೆ ಥ್ಯಾಂಕ್ಫುಲಿ ಅಮ್ಮ ತಿಂಡಿ ರೆಡಿ ಮಾಡಿಟ್ಟಿದ್ರು. ತಿಂಡಿ ತಿನ್ನೋದೊಂದು ಕ್ಲಿಪ್ಪನ್ನು ಶೂಟ್ ಮಾಡಿಕೊಂಡು ತಿಂಡಿ ತಿಂದ್ಬಿಟ್ಟೆ, because ತುಂಬ ಹೊಟ್ಟೆ ಹಸಿದಿತ್ತು. ಅದಾದ ನಂತರ ಯಾಕೋ ನಿನ್ನೆಯಿಂದ ಸ್ವಲ್ಪ ಬೇಬಿ ಮೂಮೆಂಟ್ಸ್ ಕಮ್ಮಿ ಇತ್ತು. ಈ ಟೈಮಲ್ಲಿ ಅಬ್ಸರ್ವೇಷನ್ ಮಾಡಬೇಕು ಅಂತ ಹೇಳ್ತಾರೆ ಡಾಕ್ಟರು. ಸೊ ಹಾಗಾಗಿ ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟಿದ್ದೆ, ತುಂಬ ಸುಸ್ತಾಗ್ತಿತ್ತು. ಜೊತೆಗೆ ಬೇಬಿ ಮೂಮೆಂಟ್ಸ್ನ ಅಬ್ಸರ್ವ್ ಮಾಡಬೇಕು ಅಂತ. ಇನ್ನು ಇವಾಗ ಆಲ್ರೆಡಿ ಅಡುಗೆ ಟೈಮ್ ಆಗಿದೆ. ಸೊ ನಾನು ಹೇಳ್ದಂಗೆ ಆಲ್ರೆಡಿ ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಆಗಿರೋದ್ರಿಂದ ಸ್ವಲ್ಪ ಏನಾದರೂ ಸ್ಪೆಷಲಾಗಿ ಟ್ರೈ ಮಾಡೋಣ ರೆಸಿಪೀಸ್ನ ಅಂತ ಅಂದ್ಬಿಟ್ಟು ಇವತ್ತು ನಾನು ಸೋಯಾ ಚಾಪನ್ನ ತರಿಸಿದ್ದೀನಿ. ಸೊ ಇದು ಆ್ಯಕ್ಚುಲಿ ನಾರ್ತ್ ಇಂಡಿಯಾದಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಈ ಒಂದು ತಿಂಡಿನ. ಹಾಗಾಗಿ ನಾನು ಡೆಲ್ಲಿಯಲ್ಲಿದ್ದಾಗ ಫಸ್ಟ್ ಟೈಮ್ ಇದನ್ನು ನನ್ನ ಹಸ್ಬೆಂಡ್ ಕೊಡಿಸಿದ್ರು. ಅವಾಗಿಂದ ತುಂಬ ಇಷ್ಟ ನನಗಿದು. ಬಟ್ ಮನೇಲಿ ಯಾವತ್ತೂ ಟ್ರೈ ಮಾಡಿಲ್ಲ, ಯಾಕಂದರೆ ನನಗಿಲ್ಲಿ ಒಳ್ಳೆ ಕ್ವಾಲಿಟಿ soya Chaap ಸಿಗುತ್ತಾ ಇಲ್ವಾ ಅಂತ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಇವತ್ತು ಯಾವಾಗಲೂ ಯೂಶ್ವಲಿ ಮಶ್ರೂಮ್ ಆಗಲಿ ಪನ್ನೀರ್ ಆಗಲಿ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಇವತ್ತು ಫಾರ್ the first time ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಸೋಯಾ ಚಾಪ್ನ ತರಿಸಿದ್ದೀನಿ. ಹೇಗೆ ಬರುತ್ತೆ ಅಂತ ರೆಸಿಪಿಯನ್ನು ನೋಡೋಣ. ನಮ್ಮ ಮನೇಲಿ ಎಲ್ಲರೂ ಫಸ್ಟ್ ಟೈಮ್ ಇದನ್ನು ಟೇಸ್ಟ್ ಮಾಡ್ತಾ ಇರೋದು, ಗೊತ್ತಿಲ್ಲ ಇಷ್ಟಪಡ್ತಾರಾ ಇಲ್ವಾ ಅಂತ. ಬಟ್ ಇದು ಫ್ರೋಝನ್ ಆಗಿರೋದ್ರಿಂದ ನಮ್ಗೆ ಎಷ್ಟು ಚಾಪ್ ಬೇಕೋ ಅಷ್ಟು ಯೂಸ್ ಮಾಡಿಕೊಂಡು ಮಿಕ್ಕಿದ್ದನ್ನು ನಾವು ಫ್ರೀಸ್ ಮಾಡಿ ಇಡ್ಬೋದು, ಅಂದರೆ ಜಿಪ್ಲಾಕಲ್ಲಿ ಹಾಕಿ ಫ್ರೀಸ್ ಮಾಡಿ ಇಡ್ಬೋದು. ಸೊ ನೋಡೋಣ ಬನ್ನಿ. ಫಸ್ಟ್ ಇದನ್ನು ಮ್ಯಾರಿನೇಟ್ ಮಾಡಿ ಇಡಬೇಕು. ಫಸ್ಟ್ ಇದನ್ನು ಥಾ ಮಾಡಿ ಆಮೇಲೆ ಮ್ಯಾರಿನೇಟ್ ಮಾಡಿ ಇಡಬೇಕು. ಬನ್ನಿ, ನಾನು ನಿಮಗೆ ರೆಸಿಪಿಯನ್ನು ಕೂಡ ಶೇರ್ ಮಾಡ್ತೀನಿ. ಬನ್ನಿ ನೋಡೋಣ ಹೇಗೆ ಬರುತ್ತೆ.
ಐಶ್ವರ್ಯ, ಏನು ಸ್ಪೆಷಲ್ಲು?
ಇವತ್ತು ನಿನ್ನ ಬರ್ಡೇ ಅಲ್ವಾ, ಸೊ ಅದಕ್ಕೆ ಚಾಪ್ ಬಿರಿಯಾನಿ ರೆಡಿ ಮಾಡ್ತಾ ಇದ್ದೀವಿ.
ಅದಕ್ಕೆ ಹಾಂ, ಮಿಸ್ಟರ್ ಬೇಕು Delhi.
ಎಲ್ಲಿ ತಿಂದಿದ್ದು ಹೇಳು ನೀನು ಇದನ್ನ? Delhi, yes. So first time ನಾನು ಡೆಲ್ಲಿಲೇ ತಿಂದಿದ್ದನ್ನ ಇವರೇ ಟೇಸ್ಟ್ ಮಾಡಿಸಿದ್ದು. ಅವತ್ತಿಂದ ಇದ್ರ ಒಂದು ದೊಡ್ಡ ಫ್ಯಾನ್ ಅಲ್ವಾ.
ಹೌದಾ, ಚೆನ್ನಾಗಿತ್ತು ಅಲ್ಲಿ?
ಸೂಪರಾಗಿತ್ತು. ಬಟ್ ಆ ಟೇಸ್ಟ್ ಇಲ್ಲಿ ಬರುತ್ತಾ ಇಲ್ವಾ ಗೊತ್ತಿಲ್ಲ.
ಅದು ಅಥೆಂಟಿಕೇಶನ್ ಡೆಲ್ಲಿದು.
ಹ್ಞೂ ಸೊ ಏನೋ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು. ನೋಡಿ, ಯಜಮಾನ್ರ ಬರ್ಡೇಗೋಸ್ಕರ ನಾವು ಏನೇನೆಲ್ಲ ಸರ್ಕಸ್ ಮಾಡ್ತೀವಿ ಅಂತ.
Thank you very much.
It's okay. And ಈ ಒಂದು ರೆಸಿಪಿ ಬೇಕು ಅಂತ ಅಂದರೆ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಮಿಸ್ ಮಾಡದೆ ಚೆಕ್ ಮಾಡಿ.
Aisha, ಏನಾಯ್ತು ಇವಾಗ?
ಹಾಂ, ಇವಾಗ ಮಿಕ್ಸರ್ ಎಕ್ಸ್ಪ್ಲೋಡ್ ಆಗುತ್ತೆ. ಮಿಕ್ಸರ್ ಜಾರ್ ಮಸಾಲೆ ರುಬ್ಬಕ್ಕೋಗಿ ಅಡುಗೆ ಮನೆ ಎಲ್ಲ ರಂಪ ಆಗಿ ಎಲ್ಲ ಕ್ಲೀನ್ ಮಾಡಿ ಇವಾಗ ಬ್ಯಾಕ್ ಟು cooking. ಚೆನ್ನಾಗಿದೆಯಾ? ಪರವಾಗಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ಗೆ ಹೇಳ್ಬೇಡ. ಚೆನ್ನಾಗಿದೆಯಾ ನಿಜವಾಗ್ಲೂ?
ಸೊ ಈ ಒಂದು ವ್ಲಾಗನ್ನು ಆಲ್ಮೋಸ್ಟ್ ಒಂದು ತ್ರೀ ಡೇಸ್ ಆದಮೇಲೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಂದರೆ ತ್ರೀ ಡೇಸಿಂದ ನಂಗೆ ಟೈಮೇ ಸಿಗ್ತಾ ಇರಲಿಲ್ಲ, ಒಂದಲ್ಲ ಒಂದು ಕೆಲಸ ಅಡ್ಡ ಬರ್ತಾ ಇತ್ತು. ಸೊ ಹಾಗಾಗಿ ಈ ವ್ಲಾಗ್ನ ಪ್ರಾಪರಾಗಿ <laughs> ಎಂಡ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಎಸ್, ಅವತ್ತಿನ ದಿನ ನನ್ನ ಹಸ್ಬೆಂಡ್ ಬರ್ಡೇ ಇತ್ತು ಅಂತ ಹೇಳಿದ್ನಲ್ಲ, ಅದು ಪ್ರಾಪರಾಗಿ ಹೋಗಲಿಲ್ಲ ಪ್ಲ್ಯಾನ್ ಪ್ರಕಾರ. ಯಾಕಂದರೆ ನಾನು ಹೇಳ್ದಂಗೆ ಸ್ವಲ್ಪ ಪ್ಲ್ಯಾನ್ಸ್ ಇತ್ತು, ಇವ್ನ ನೈಟ್ ಡಿನ್ನರ್ಗೆ ಹೋಗೋಣ, ಕೇಕ್ ಕಟ್ ಮಾಡ್ಸೋಣ ಅಂತೆಲ್ಲ ಸ್ವಲ್ಪ ಪ್ಲ್ಯಾನ್ ಇತ್ತು. ಬಟ್ ಏನೋ ಸ್ವಲ್ಪ ಎಮರ್ಜೆನ್ಸಿ ಬಂದಿದ್ರಿಂದ ಅವರು ರಿಟರ್ನ್ ನಮ್ಮ ಮನೆಗೆ ಹೋಗಬೇಕಾಯ್ತು. ಅಮ್ಮನ ಮನೆಗೆ ಬಂದಿದ್ದರು, ಸೊ ರಿಟರ್ನ್ ನಮ್ಮ ಮನೆಗೆ ಹೋಗಬೇಕಾಯ್ತು. ಹಾಗಾಗಿ ಪ್ಲ್ಯಾನ್ಸ್ ಏನೂ ವರ್ಕೌಟ್ ಆಗಲಿಲ್ಲ. ಆ್ಯಂಡ್ ಸ್ವಲ್ಪ ಬೇಜಾರಾಯಿತು, ಬಟ್ <laughs> it's okay, ಏನೂ ಮಾಡೋಕ್ಕಾಗಲ್ಲ ಎಮರ್ಜೆನ್ಸಿ ಅಂದಾಗ. ಜೊತೆಗೆ ಅವ್ರ ಆಫೀಸ್ ಬೇರೆ ಇತ್ತು ನೆಕ್ಸ್ಟ್ ಡೇ. ಸೊ ಹಾಗಾಗಿ ಅಮ್ಮನ ಮನೆಯಿಂದ ಅವ್ರ ಆಫೀಸ್ ತುಂಬಾ ದೂರ ಆಗುತ್ತೆ. ಸೊ ಹಾಗಾಗಿ ಅವರು ಇಲ್ಲ, ಇನ್ ಟೈಮ್ ರೀಚ್ ಆಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೊರಟರು.
ಇನ್ನು ಮಧ್ಯಾಹ್ನ ಲಂಚ್ ಹೆವಿ ಆಗಿತ್ತು ಅಂತ ಅಂದ್ಬಿಟ್ಟು ಡಿನ್ನರನ್ನು ಲೈಟಾಗಿ ಇಟ್ವಿ. ಇಡ್ಲಿ ರಸಂ ಚಟ್ನಿ ತಿಂದಿದ್ದಾಯಿತು. ಆ್ಯಂಡ್ ಈವ್ನಿಂಗ್ ಬಿಗ್ ಬಾಸ್ ಬರ್ತಾಯಿತ್ತು, ಅದನ್ನು ಕೂಡ ನೋಡಿದ್ದಾಯಿತು. ಇನ್ನು ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ಹೊಸ ವ್ಲಾಗ್ ಒಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಬಾಯ್.